ಸರ್ವರಿಗೂ ಶುಭೋದಯಗಳನ್ನು ತಿಳಿಸ್ತಾ ಇಂದಿನ ಸ್ವರಚಿತ ವಚನ ಕೇಳಬಾರದ ನುಡಿಗಳನ್ನು ಕೇಳಿ. ಕೇಳಬಾರದ ನುಡಿಗಳನ್ನು ಕೇಳಿ ಎನ್ನ ಕರ್ಣಗಳು ಮೈಲಿಗೆಯಾಗಿವೆ ನೋಡ. ಕೇಳಬಾರದ ನುಡಿಗಳನ್ನು ಕೇಳಿ ಎನ್ನ ಕರ್ಣಗಳು ಮೈಲಿಗೆಯಾಗಿವೆ ನೋಡ. ನೋಡಬಾರದ ದೃಶ್ಯಗಳನ್ನು ನೋಡಿ ಎನ್ನ ನಯನಗಳು ಮಲಿನ ಮಲಿನವಾಗಿವೆ ನೋಡ. ನೋಡಬಾರದ ದೃಶ್ಯಗಳನ್ನು ನೋಡಿ ಎನ್ನ ನಯನಗಳು ಮೈಲಿಗೆಯಾಗಿವೆ ನೋಡ. ನುಡಿಯಬಾರದ ನುಡಿಗಳನ್ನು ನುಡಿದು ಎನ್ನ ನಾಲಿಗೆ ಮೈಲಿಗೆಯಾಗಿದೆ ನೋಡ. ನುಡಿಯಬಾರದ ನುಡಿಗಳನ್ನು ನುಡಿದು ಎನ್ನ ನಾಲಿಗೆ ಮೈಲಿಗೆಯಾಗಿದೆ ನೋಡ. ಎನ್ನ ಕರ್ಣ ನಯನ ಮತ್ತು ನಾಲಿಗೆಯಲ್ಲಿ ನೆಲೆಸಿ, ಎನ್ನ ಕರ್ಣ ನಯನ ಮತ್ತು ನಾಲಿಗೆಯಲ್ಲಿ ನೆಲೆಸಿ ಶುದ್ಧಿಗೊಳಿಸು ನಿನ್ನ ಕಾಣುವ ಸಿರಿಯ ನೀಡು. ಶುದ್ಧಿಗೊಳಿಸು ನಿನ್ನ ಕಾಣುವ ಸಿರಿಯ ನೀಡು. ಮಧುರಶಿಲಾಧೀಶ ನಗರೇಶ್ವರ, ಮಧುರಶಿಲಾಧೀಶ ನಗರೇಶ್ವರ.